ಬನ್ನಿ ಗೆಳೆಯರೆ, ನಾವು ಹೋಗ್ತಿರೋದು ದರೋಜಿ ಹತ್ರ. ನಾವು ಹೋಗ್ತಿರೋದು ಈಗ ಇಡೀ ಕರ್ನಾಟಕದಾಗೆ ಎರಡನೇ ಕೆರೆ, ಅತಿ ದೊಡ್ಡ ಕೆರೆ ಇದು ನಮ್ಮ ದರೋಜಿ ಕೆರೆ ಅಂತ ಹೇಳಿಬಿಟ್ಟು. ನೋಡಿ ಹೇಗಿದೆ, ತೋರಿಸ್ ತೋರಿಸ್ತೀವಿ ನಿಮ್ಗೀಗ. ಇಲ್ಲೆಲ್ಲ ಗುಡ್ಡ ಗುಡ್ಡ ಇದೆ ಸುತ್ತಮುತ್ತ ನೋಡಿ. ನೋಡಿ ಗೆಳೆಯರೇ, ಕೋಡಿ ವೀರಭದ್ರೇಶ್ವರ ದೇವಸ್ಥಾನ ಇದು, ದರೋಜಿ ಹತ್ರನೇ ಇರೋದು. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಹಾಗೆ ನಮ್ಮ ದರೋಜಿ ಕೆರೆ ಅತಿ ಹೆಚ್ಚು ಕೆರೆ ಹಳ್ಳಗಳಿಂದ ನೀರು ಬಂದು ಇಲ್ಲಿ ಸಂಗ್ರಹಣೆ ಆಗ್ತಾ ಇದ್ದಾವೆ. ಸಂಗ್ರಹಣೆ ಆಗಿ ಈಗ ಕೋಡಿ ಬಿದ್ದಿದೆ. ಮೊನ್ನೆ ಮಳೆ ಆಗಿದೆ, ಅದನ್ನು ನೋಡೋಕ್ಕೆ ಬಹಳ ಸುಂದರವಾಗಿದೆ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ನೋಡಿ ನಿಮಗೂ ತೋರಿಸಬೇಕಂದು ಆಸೆ. ನೋಡಿ ಸುತ್ತೆಲ್ಲ ಗುಡ್ಡ ಇದೆ ಮೇಲೆ, ನೋಡಿ ಹೇಗಿದೆ. ಇಲ್ಲೆಲ್ಲ ನಾವು ಹೆಂಗೆ ಬಂದಿದ್ವಿ, ಎಲ್ಲ ನಮ್ಮ ಫ್ರೆಂಡ್ಸು ಅಥವಾ ಇನ್ನು ಈ ಊರಿನ ಪಕ್ಕದ ಊರವರು ಎಲ್ಲರೂ ಇದನ್ನ ಕೋಡಿ ನೋಡೋಕ್ಕಾಗಿ ಬಂದಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನೋಡಿ ಗೆಳೆಯರೇ, ನಿಮಗೆ ಈಗ ತೋರಿಸ್ತಿರೋದು ದರೋಜಿ ಕೆರೆ. ನೋಡಿ ಗೆಳೆಯರೇ, ದರೋಜಿ ಕೆರೆ ತುಂಬಿ ನಲಿದಾಡುತ್ತಿದ್ದಾಳೆ ಗಂಗಾ ಮಾತೆ. ಯಾವ ಥರ ನೀರು ಬೀಳ್ತಾ ಇದಾವಂತ ನೋಡಿ. ಸ್ಟೆಪ್ ಆನ್ ಸ್ಟೆಪ್ ಎಷ್ಟು ಸ್ಟೆಪ್ ಇದೆ, ತುಂಬಿ ಹರಿತಾ ಇದೆ. ಎಷ್ಟೋ ಜನ ನೋಡೋಕೆ ಬಂದಿದ್ದಾರೆ ಈ ಸುಂದರವಾದ ಗಂಗಾ ಮಾತೆಗೆ. ನೋಡಿ ಗೆಳೆಯರೆ, ದರೋಜಿ ಕೆರೆ ಎಷ್ಟು ದೊಡ್ಡದಿದೆ. ಇಡೀ ನಮ್ಮ ಕರ್ನಾಟಕದ ಎರಡನೇ ಸ್ಥಾನದಲ್ಲಿ ಇರೋದು ದರೋಜಿ ಕೆರೆ. ನಮ್ಮ ಹೊಸಪೇಟೆ ಸುತ್ತಮುತ್ತ ಹಳ್ಳಿ ಹಳ್ಳಿ ನೀರು ಎಲ್ಲ ನಮ್ಮ ದರೋಜಿ ಕೆರೆಗೆ ಬರ್ತಿರೋದು. ನೋಡಿ ಎಷ್ಟು ಪ್ರಶಾಂತವಾಗಿದೆ.
ಹಿಂದಿನ ವಿಡಿಯೋದಲ್ಲಿ ನಮ್ಮ ಬೈಲತ್ಗೇರಿ ಹಾಗೂ ಗುಂಡ್ಲದ್ಗೇರಿ, ಧರ್ಮಸಾಗರ ಹಾಗೂ ಗಾದಿಗನೂರು ಮತ್ತು ಕುರಕುಂಪ ಇವೆಲ್ಲ ನೀರು ದರೋಜಿ ಕೆರೆಗೆ ಬರುತ್ತೆ ಅಂತ ನಾನು ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಬಟ್ ಆ ಕೆರೆ ಯಾವುದಂತ ಇವತ್ತು ತೋರ್ಸಕ್ಕಂತೆ ನಿಮಗೋಸ್ಕರನೇ ಬಂದಿದ್ದೀನಿ. ನೋಡಿ, ಇದೇ ಕೆರೆ ಅದು. ನಮ್ಮ ಕರ್ನಾಟಕದ ಎರಡನೇ ಕೆರೆ, ದೊಡ್ಡ ಕೆರೆ ಅಂದರೆ ಎರಡನೇ ಕೆರೆ ಅಂತ ಹೇಳ್ತಾರೆ. ಇದೇ ನಮ್ಮ ದರೋಜಿ ಕೆರೆ, ಓಲ್ಡ್ ದರೋಜಿ ಕೆರೆ. ನೋಡಿ ಗೆಳೆಯರೆ, ಮತ್ತೊಮ್ಮೆ ಒಂದು ವಿಷಯ ಏನು ಹೇಳಬೇಕಂದ್ರೆ, ಅರ್ಜುನ್ ಸರ್ಜುನ್ ಮಳೆ ಬಂತು ಮಳೆ ಆ ಫಿಲಿಮ್ ತೆಗೆದಿದ್ದು ಇದೇ ಕೆರೆಯಲ್ಲಿ ನೋಡ್ರಿ. ಮೊಸಳೆಯಲ್ಲಿ ಅದೇನು ಶೂಟಿಂಗ್ ಮಾಡಿದಾರಲ್ಲ ನಮ್ಮ ದರೋಜಿ ಕೆರೆಯಲ್ಲಿ ನೋಡಿ, ಇದೇ ಎಷ್ಟು ವಿಶಾಲವಾಗಿದೆ ಕೆರೆ. ಅದು ನಿಮ್ಗೇನು ಕಾಣುತ್ತೆ ಸುತ್ತ ಅದಕ್ಕಿಂತ ಜಾಸ್ತಿ ಇದೆ. ನಮ್ಮ ಕ್ಯಾಮ್ರಾದಾಗ ಎಷ್ಟು ಬೇಕೋ ಅಷ್ಟು ಬಂದಿದೆ. ಕ್ಯಾಮ್ರಾ ಎಲ್ಲಿ ಕ್ಯಾಚ್ ಮಾಡುತ್ತೆ ಅಲ್ಲಿಗೇನೆ ಇದೆ ಅಷ್ಟು ವಿಡಿಯೋ. ದರೋಜಿ ಕೆರೆ ಬ್ರಿಟಿಷರ ಕಾಲದಲ್ಲಿ ಆಗಿರೋದು ಇದು.
ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡ್ರಿ.
ಓಕೆ ಗೆಳೆಯರೇ, ದರೋಜಿ ಕೆರೆನ ತೋರಿಸಿದ್ದೀವಿ. ಹಿಂದಿನ ವಿಡಿಯೋದಲ್ಲಿ ದರೋಜಿ ಕೆರೆಗೆ ನಮ್ಮ ಊರಿನ ಸುತ್ತಮುತ್ತ ನೀರು ಹೋಗ್ತಿದ್ವಿ ಅಂತ ಹೇಳಿದ್ವಿ. ಬಟ್ ಆ ಕೆರೆ ನಿಮಗೆ ತೋರಿಸಿದ್ದೀನಿ ನೋಡಿ. ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.